Hello, good morning. ನಾನು 5 ಗಂಟೆ ಕರೆಕ್ಟಾಗಿ ಡೈಲಿ ಎದ್ದೇಳೋದು. ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು, ಅಂದರೆ ಫ್ರೆಶ್ ಅಪ್ ಆಗಿ ಬಂದು ಒಂದು ಗ್ಲಾಸ್ ನೀರನ್ನ ಕುಡಿತೀನಿ. ಮೊದಲಿಗೆ ನಾನು ಕುಡಿಯೋದು ತಣ್ಣೀರು. ಹೌದು, ಎದ್ದ ತಕ್ಷಣ ನಾನು ಬೆಚ್ಚಗಿನ ನೀರು ಕುಡಿಲಿಕ್ಕೆ ಹೋಗಲ್ಲ. ಇದು ಎವ್ರಿಡೇ ರುಟೀನ್. ಬನ್ನಿ, ನಿಮಗೆ ನಾ ಹೇಳಿದಂಗೆ, ಪ್ರಾಮಿಸ್ ಮಾಡ್ದಂಗೆ ನನ್ನ ಮಾರ್ನಿಂಗ್ ರುಟೀನ್, ನಿಮ್ಮ ಮಾರ್ನಿಂಗ್ ರುಟೀನ್ ಎಷ್ಟು ಡಿಸಿಪ್ಲಿನ್ಡ್ ಆಗಿರಬೇಕು ಅಂತ ತೋರಿಸೋದೇ ನನ್ನ ಉದ್ದೇಶ. ಇದೆಲ್ಲ ಪ್ರತಿದಿನ ಏನಂದರೆ, ಬೆಳಗ್ಗೆ 5 ಗಂಟೆಗೆ ಎದ್ದು ಆಚೆ ಕಡೆ ಎಲ್ಲ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಹೊಸ್ಲೆಲ್ಲ clean ಮಾಡಿಕೊಂಡು ಒಳಗಡೆ ಬರ್ತೀನಿ. ಸುಮಾರು 6:30ರಿಂದ 7 ಗಂಟೆ ಆ ಸಮಯದಲ್ಲಿ ನಮ್ಮ ಹೆಲ್ಪರ್ ಅಂದರೆ ಅಜ್ಜಿ ಬರ್ತಾರೆ. ಅವ್ರು ಬಂದೆಲ್ಲ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ವಿಜಿಯವ್ರ ಅಜ್ಜಿ ಬರ್ತಾರೆ, <laughs> ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ನಾನು ಇಷ್ಟೇ ಮಾಡೋದು. ನೀವು ವರ್ಕಿಂಗ್ ವುಮನ್ ಆಗಿದ್ದರೆ ನೆಲ ಒರೆಸ್ಲಿಕ್ಕೆಲ್ಲ ಒಂದು ಟೈಮ್ ಅಂತ ಮಾಡ್ಕೊಂಬಿಡಿ. clean ಮಾಡಿಟ್ಕೊಳ್ಳಿ ಮನೆ. ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಅವಾಗ clean ಮಾಡಿಟ್ಕೊಳ್ಳಿ. ನನಗೆ ತುಂಬ clean ಇರಬೇಕು, ಹಾಗಾಗಿ ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ನಾನು ರೋಡೆಲ್ಲ clean ಮಾಡ್ತೀನಿ, ಅಲ್ಲಿ ಎಲ್ಲ ಫುಲ್ ನೀರು ಹಾಕಿ ಅದನ್ನು ತೊಳೆದು ಆ ನಂತರ ನಾನು ರಂಗೋಲಿ ಹಾಕೋದು. ಹಂಗೆ ನೋಡಿಕೊಂಡ್ರೆ ನನಗಿಂತ ಸುಲಭವಾಗಿ ನೀವು ಕೆಲಸ ಮಾಡ್ಕೋಬೋದು. ಯಾಕೆ ಗೊತ್ತಾ? ನಾನು ಸ್ವಲ್ಪ ಎಕ್ಸ್ಟ್ರಾ ಕೆಲಸಗಳನ್ನು ಮಾಡ್ಕೊಳ್ತೀನಿ. ನೋಡಿ, ಇಷ್ಟೆಲ್ಲ ಗುಡಿಸ್ಬಿಟ್ಟು ನೀರು ಹಾಕಿ, ನಿಮ್ಮದೆಲ್ಲ ಚಿಕ್ಕ ಚಿಕ್ಕದು ಬಾಲ್ಕನೀಸ್ ಇರುತ್ತೆ ಅಥವಾ ಚಿಕ್ಕ ಚಿಕ್ಕದಾಗಿ ಜಾಗ ಇದ್ದರೆ ಇನ್ನೂ ಬೇಗ ಕೆಲಸ ಆಗುತ್ತೆ. ಹಾಗೆ ಪ್ರೀ ಪ್ಲ್ಯಾನಿಂಗ್, ನಾನು ಯಾವಾಗಲೂ ನಿಮಗೆ ಹೇಳೋದು, ಒತ್ತಾಯ ಮಾಡಿ ಹೇಳ್ತೀನಿ, ಪ್ರೀ ಪ್ಲ್ಯಾನಿಂಗ್ ತುಂಬ ಇಂಪಾರ್ಟೆಂಟು. ಅದು ಒಂದು ನೀವು ಕಲ್ತ್ಕೊಂಡ್ಬಿಟ್ರೆ, ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಕಲ್ತ್ಕೊಂಡ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಿಜವಾಗ್ಲೂ ಹೆಮ್ಮೆಯಿಂದ ಖುಷಿಯಾಗಿ ನೀವು ಕೆಲಸಕ್ಕೂ ಹೋಗ್ಬೋದು, ಮನೇಲೂ ಮೇಂಟೈನ್ ಮಾಡ್ಬೋದು. ಮಕ್ಕಳಿಗೆ ದಯವಿಟ್ಟು ಆದಷ್ಟು ಆಚೆ ಕಡೆ ತಿನ್ನಿಸೋದನ್ನು, ತಂದು ನೀವು ತಿನ್ನೋದನ್ನು ಕಡಿಮೆ ಮಾಡಿ, ಜಂಕ್ ಐಟಮ್ಸ್ ಸ್ಟಾಪ್ ಮಾಡಿ. ಹತ್ತ ತಕ್ಷಣ ಮೊಬೈಲ್ ಕೊಟ್ಟೆ, ಊಟ ಬೇಕು ಅಂತ ಕೇಳಿದ ತಕ್ಷಣ ಚಾಕ್ಲೇಟ್ ಕೈಗೆ ಕೊಟ್ಟೆ ಅಂತ ಮಾಡೋದಕ್ಕಿಂತ ಕಷ್ಟಪಟ್ಟು ಮನೇಲಿ ಒಂಚೂರು ಒಳ್ಳೊಳ್ಳೆದನ್ನು ಮಾಡಿಕೊಟ್ರೆ ಆರೋಗ್ಯ ಸುಧಾರಿಸುತ್ತೆ. ಯಾವುದೇ ಕಾಯಿಲೆ ಆಸ್ಪತ್ರೆಗೆ ಹೋಗಿ ದುಡ್ಡಿಡೋದನ್ನು ತಪ್ಪಿಸ್ಬೋದು. ಕೆಲವು ಫ್ಯಾಮಿಲಿಗಳಂತೂ ಅರ್ಧಕ್ಕಿಂತ ಊಟಕ್ಕಿಂತ ಜಾಸ್ತಿ ಮಾತ್ರೆನ ತಿಂತಾ ಇರ್ತಾರೆ, ಕಾರಣ ತಿಳ್ಕೊಳ್ಳೋ ಪ್ರಯತ್ನನೇ ಮಾಡಲ್ಲ. ನನಗೆ ನನ್ನ ಈ vlog ನ ಮುಖ್ಯ ಉದ್ದೇಶ, ನೀವು ಇಷ್ಟ ಬಂದ ತಕ್ಷಣ ಹೊರಗಡೆ ಕೊಂಡ್ಕೊಂಬಂದು ತಿನ್ನೋದನ್ನು ತಪ್ಪಿಸ್ಬೇಕು, ಮನೆಯಲ್ಲಿ ಆದಷ್ಟು ಮಾಡ್ಕೋಬೇಕು ಅನ್ನೋದು ನನ್ನ ಒಂದು ಆಸೆ, ಉದ್ದೇಶ. ನನಗಿದು ಪ್ರತಿದಿನದ ರಿಚುವಲ್. ನಾನು ಒಂದು ದಿನ ಮಿಸ್ ಮಾಡದೆ ಈ ಕೆಲಸನ ಮಾಡ್ಕೊಳ್ತೀನಿ. ಒಳಗಡೆ ಬಂದ ತಕ್ಷಣ ಮೊದಲನೆಯ ಕೆಲಸ ಬಿಸಿನೀರು. ಒಂದು 250 ml ಅಷ್ಟು ನಾನು ಉಗುರು ಬೆಚ್ಚಗಿನ ನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿತೀನಿ. ಜೇನುತುಪ್ಪ ಪ್ರತಿದಿನ ಹಾಕ್ಕೋಬೇಕಂತೇನಿಲ್ಲ, ಒಂದೊಂದು ದಿನ ಹಾಕೋತೀನಿ. ಸೆಲ್ಫಿ ಕ್ಯಾಮ್ರಾದಲ್ಲಿ ಏನಾಗ್ತಾಯಿದೆ, ಲೆಫ್ಟು ರೈಟು ರೈಟು ಲೆಫ್ಟಾಗಿ ಕಾಣಿಸುತ್ತೆ, ಆಯಿತಾ? ನಾನೆಲ್ಲ ಕೆಲಸ ಎಡಗೈಯಲ್ಲಿ ಮಾಡ್ತಿದ್ದೀನಿ ಅಂತ ನಿಮಗೆ ಅನಿಸಿದ್ರೆ ಅದು ಕ್ಯಾಮ್ರಾ ಪ್ರಾಬ್ಲಮ್. ನಂದು ಎಲ್ಲ ಕೆಲಸ ಬಲಗೈಯಲ್ಲೇ ಮಾಡ್ತಾಯಿದ್ದೀನಿ. ಸೊ ಹಾಲೆಲ್ಲ ಫ್ರಿಜ್ಜಲ್ಲಿ ಇಟ್ಟಿರ್ತೀನಲ್ವ, ಅದ್ರದ್ದು ಕೆನೆ ಎಲ್ಲ ತೆಗೆದ್ಬಿಟ್ಟು ಬೆಳಗ್ಗೆ ಹೆಪ್ಪಾಕಿಡ್ತೀನಿ. ಯಾಕಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮಗೆ ಬೇಕು, ಆ ತಕ್ಷಣಕ್ಕೆ ಒಂದೊಂದು ಸಲ ಎತ್ಕೊಂಡಿರಲ್ಲ. ಅದಕ್ಕೆ ನಾನು ಬೆಳಗ್ಗೆ ಹಾಕಿಟ್ಬಿಟ್ರೆ ನೆಕ್ಸ್ಟ್ ಮಾರ್ನಿಂಗಿಗೆ ಚೆನ್ನಾಗಾಗತ್ತೆ ಅಂತ ಇಲ್ಲಿ ಕೆನೆ ಏನು ತೆಗೆದಿಡ್ತೀನಿ ಅದಕ್ಕೆ ಸ್ವಲ್ಪ ಮೊಸರನ್ನು ಕೂಡ ಹಾಕಿಡ್ತೀನಿ. ಮೊಸರು ಹಾಕಿಡೋದ್ರಿಂದ ಹಾಲಿನ ಕೆನೆಗೆ ಅದು ನಾವು ಬೆಣ್ಣೆ ತೆಗೆದು ತುಪ್ಪ ಮಾಡಿದಾಗ ಅದು ಗುಡ್ ಫ್ಯಾಟ್ ಆಗಿ ನಮಗೆ ಸಿಗುತ್ತೆ. ಹಾಗೆ ತುಂಬ ಜಂಡು ಬರಲ್ಲ ತುಪ್ಪ ಕಾಯಿಸುವಾಗ ಅನ್ನೋದು ಒಂದು ನಂಬಿಕೆ. ಹಾಗೆ ಇದು ಇಡ್ಲಿ ಹಿಟ್ಟು ಅವನಲ್ಲಿ ಇಟ್ಟಿರ್ತೀನಿ, ಯಾಕಂದರೆ ಸೇಫಾಗಿ ಬೆಚ್ಚಗಿರುತ್ತೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂತ. ನಾನು ಇವತ್ತಿನವರೆಗೂ ನನ್ನ ಲೈಫಲ್ಲೇ ನಾನು ಅಡುಗೆ ಸೋಡಾನ ಬಳಸಿ ಇಡ್ಲಿ ಮಾಡಿಲ್ಲ. ದೋಸೆ, ಇಡ್ಲಿ, ಪಡ್ಡು ಯಾವುದಕ್ಕೂ ನಾನು ಅಡುಗೆ ಸೋಡಾ ಬಳಸಲ್ಲ. ಈಗ ಲೆಮನ್ ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು, ನಿಜ ಹೇಳ್ತೀನಿ, ನನ್ನ ಲೈಫಲ್ಲಿ ಈ ನಿಂಬೆಹಣ್ಣು ಮ್ಯಾಜಿಕ್ ಮಾಡಿದೆ. ಈ ಅರ್ಧ ನಿಂಬೆಹಣ್ಣು ಪ್ರತಿನಿತ್ಯ ನಾನು ತೊಗೊಳೋದ್ರಿಂದ ನನಗೆ ಯಾವುದೇ ಶೀತ, ಕೆಮ್ಮು, ಚಿಕ್ಕ ಚಿಕ್ಕ ಕಾಯಿಲೆಗಳು ಯಾವುದೂ ಬರಲ್ಲ. ಇಮ್ಯುನಿಟಿ ಚೆನ್ನಾಗಿರುತ್ತೆ. ವಿಟಮಿನ್ ಸಿ ತುಂಬ ಒಳ್ಳೆಯದು ಸ್ಕಿನ್ಗೆ. ನೀವು ಕೂಡ ಕೆಲವರು ಆ್ಯಸಿಡಿಟಿ ಆಗುತ್ತೆ ಅನ್ನೋರು ಬೆಳಗ್ಗೆ ಫಸ್ಟ್ ತಣ್ಣೀರು ಕುಡಿದು ಆನಂತರ ಬಿಸಿನೀರನ್ನ ಕುಡಿಬೋದು. ನೀವು ನೋಡ್ಬೋದು ನನ್ನ ಅಲಾರಾಮ್ ಆಯಿತು. ಅಲಾರಾಮ್ ಆದ ತಕ್ಷಣ ನಾನು ಈಗ ಅಗ್ನಿಹೋತ್ರ ಕೂತ್ಕೊಳ್ತಾ ಇದ್ದೀನಿ. ಯಾಕಂದರೆ ನನ್ನ ರುಟೀನಲ್ಲಿ ಅಗ್ನಿಹೋತ್ರ ಯಾವತ್ತೂ ತಪ್ಪಿಸಿಲ್ಲ, ತಪ್ಪಿಸೋದು ಇಲ್ಲ. ಈ ಸಮಯ ಕರೆಕ್ಟಾಗಿ ನನಗೆ ಬೆಲ್ಲ ಆಯಿತು. ಬೆಲ್ಲ ಆದ ತಕ್ಷಣ ನಾನೀಗ ಅಗ್ನಿಹೋತ್ರ ಮಾಡ್ತೀನಿ. ಅಗ್ನಿಹೋತ್ರ ಮುಗಿಸ್ಕೊಂಡು ಮತ್ತೆ ಕೆಲಸ ಕಂಟಿನ್ಯೂ ಮಾಡ್ತೀನಿ. ಅಗ್ನಿಹೋತ್ರ ಆಗಿದ್ದು 6:15ಕ್ಕೆ, 6:18ಕ್ಕೆ. ಸೊ ಬೆಳಗ್ಗೆ ಈಗ ಬೇಗ ಬೆಳಗಾಗ್ತಾರಂದ್ರೆ 6:18ಕ್ಕೆ ನಾನು ಅಗ್ನಿಹೋತ್ರಕ್ಕೆ ಕೂತ್ಕೊಂಡೆ. ಸೊ ಇವಾಗ ಸಮಯ 6:18.
ಸೂರ್ಯಾಯ ಸ್ವಾಹ. ಸೂರ್ಯಾಯ ಇದಂ ನಮಃ. ಪ್ರಜಾಪತಯೇ ಸ್ವಾಹ. ಪ್ರಜಾಪತಯೇ ಇದಂ ನಮಃ.
ಅಗ್ನಿಹೋತ್ರದಿಂದ ಬೆನಿಫಿಟ್ ಒಂದ ಎರಡ, ನಿಮ್ಮ ಮಕ್ಕಳು, ನಿಮ್ಮ ಗಂಡ, ನಿಮ್ಮ ಮನೇಲಿರೋ ಯಾರೇ ಆದ್ರೂ ಆರೋಗ್ಯದ ಸಮಸ್ಯೆ ಇದ್ದರೆ, ಅವ್ರ ಮಕ್ಕಳು ಓದ್ತಾ ಇಲ್ಲ, ತುಂಬ ಹಠ ಮಾಡ್ತಾರೆ, ನಮ್ಮ ಮಾತು ಕೇಳ್ತಾ ಇಲ್ಲ, ಅಥವಾ ಇನ್ನು ಮನೇಲಿರೋ ಯಾರೋ ಕೆಟ್ಟ ದುಶ್ಚಟಗಳಿಗೆ ಒಳಗಾಗಿದ್ದಾರೆ ಅಂದರೆ ಅದೆಲ್ಲದಕ್ಕೂ ರಾಮಬಾಣ ಈ ಅಗ್ನಿಹೋತ್ರ. ಇದನ್ನು ಮಾಡಿದವ್ರಿಗೆ ಇದರ ಪುಣ್ಯ ಏನು ಅಂತ ಗೊತ್ತು. ಅದರಲ್ಲಿ ನಾನು ಒಬ್ಬಳು ನೆಮ್ಮದಿನ ಕಂಡುಕೊಳ್ಳೋದ್ರಲ್ಲಿ. ಅಗ್ನಿಹೋತ್ರ ಮುಗಿಸಿ ನಾನಿವಾಗ ಹಾಲಿಗೆ ಹೆಪ್ಪಾಕ್ತೀನಿ. ಎಲ್ಲಿ ಸ್ಟಾಪ್ ಮಾಡಿದ್ದೆ ಕೆಲಸ, ನಾನು ಹಾಲನ್ನು ಕೆನೆ ತೆಗೆದೇ ಅಷ್ಟರಲ್ಲಿ ಅಲಾರಾಮ್ ಆಯಿತು. ಅಲಾರಾಮ್ ಆದ ತಕ್ಷಣ ಅಗ್ನಿಹೋತ್ರ ಮುಗಿಸ್ಕೊಂಡು ಅಲ್ಲೇ ಕೆಳಗಡೆ ಕುತ್ಕೊಂಡು ಅಗ್ನಿಹೋತ್ರ ಮಾಡಿ ಈಗ ಎಪ್ಪಾಕ್ತಾಯಿದ್ದೀನಿ. ಎಪ್ಪಾಕಿದ ನಂತರ ನಾನಿವಾಗ ಮೊಳಕೆ ಕಾಳುಗಳನ್ನ ಎಪ್ಪಾಕಿಲ್ಲ, ಹಾಲನ್ನ ಬೆಚ್ಚಗಾಗಕ್ಕಿಟ್ಟೆ, ಗ್ಯಾಸ್ ಸ್ಟೋವ್ ಮೇಲಿಟ್ಟೆ. ಈಗ ಮೊಳಕೆ ಕಾಳುಗಳನ್ನು ರಾತ್ರಿ ಕಟ್ಟಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ, ನೀವೇ ನೋಡಿ. ಹೌದು, ಇದು ನಿಮ್ಮ ಮಕ್ಕಳಿಗೆ ಯಾವ ಬೇಕ್ರಿ ಐಟಮ್ಗಿಂತನೂ ಇದು ಕೆಟ್ಟದಲ್ಲ, ಅಷ್ಟು ಒಳ್ಳೆಯದು. ಒಂದು ರೀತಿ ಐರನ್ ಕಂಟೆಂಟ್ ಇರುತ್ತೆ ನಿಮಗೆ, ಪ್ರೋಟೀನ್ ಸಿಗುತ್ತೆ ಮಕ್ಕಳಿಗೆ, ಹಾಗೆ ಮಕ್ಕಳು ಚುರುಕಾಗ್ತಾರೆ, ಹಾಗೆ ಹೆಲ್ದಿ ಆಗ್ತಾರೆ. ಯಾವುದೇ ಫ್ಯಾಟ್ ಕಂಟೆಂಟ್ ಇಲ್ಲದೆ ಇರೋದ್ರಿಂದ ನಿಮ್ಮ ಮಕ್ಕಳು ಎಷ್ಟು ತಿಂದ್ರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಅಭ್ಯಾಸಗಳನ್ನು ನಾವು ಮಾಡಿದ್ರೇ ನಮ್ಮನ್ನು ನೋಡಿ ಮಕ್ಕಳು ಕಲಿಯೋದು. ಪ್ರತಿನಿತ್ಯ ಅದನ್ನು ರೂಢಿಯಲ್ಲಿ ಇಟ್ಕೊಳ್ಳಿ. ಮಕ್ಕಳಿಗೆ ಒಂದಲ್ಲ ಎರಡಲ್ಲ ಒಂದೆರಡು ಡ್ರೈ ಫ್ರೂಟ್ಸ್ನ ಕೊಡೋದು, ಈ ಥರ ಬೇಳೆಕಾಳುಗಳನ್ನು ನೆನೆಸಿ ತಿನ್ನಿಸೋದು, ಪ್ರತಿನಿತ್ಯ ಒಂದಲ್ಲ ಒಂದು. ಹಾಗೆ ಪ್ರತಿದಿನ ಸಲಾಡಿಗೆ ಸೌತೆಕಾಯಿ, ಕ್ಯಾರೆಟು ಏನಾದರೂ ಕೊಡಬೇಕು. ಒಂದು ಚಿಕ್ಕ ಬಾಟಲ್ ಮಜ್ಜಿಗೆ ಕೊಡಲೇಬೇಕು. ಇದನ್ನು ರೂಢಿ ಮಾಡ್ಕೊಂಡು ಹೋಗಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕಟ್ಟುವಾಗ ಮಕ್ಕಳು ಯಾಕೆ ಕಾಯಿಲೆ ಬೀಳ್ತಾರೆ ನಾನು ನೋಡ್ತೀನಿ. ಹಾಗೆ ಇವಾಗ ಮೊಸರನ್ನ ಅಂದರೆ ಹಾಲಿಗೆ ಎಪ್ಪಾಕ್ತಾಯಿದ್ದೀನಿ. ಸ್ವಲ್ಪ ಮೊಸರನ್ನ ಗಟ್ಟಿ ಇರುತ್ತೆ ನಮ್ಮದು ಮೊಸರು, ಸ್ವಲ್ಪ ಅದನ್ನು ತೆಳ್ಳಗೆ ಮಾಡಿಬಿಟ್ಟು ಹಾಲಲ್ಲಿ ಹಾಕಿ ನೀವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಹಾಲು ಉಗುರು ಬೆಚ್ಚಗಿರಬೇಕು. ನನ್ನ ಹತ್ರ ಮೊಸರು ಮಾಡುವಂಥ ಮಷಿನ್ ಕೂಡ ಇದೆ. ಇವಾಗ ಚಳಿ ಇಲ್ಲ, ಹಾಗಾಗಿ ನ್ಯಾಚುರಲಿ ಮೊಸರು ತುಂಬ ಚೆನ್ನಾಗಾಗುತ್ತೆ. ಹಾಗೆ ತೆಂಗಿನಕಾಯಿ ನೆನ್ನೆ ಒಡೆಯುವಾಗ ಸೊಟ್ಟ ಸೊಟ್ಟ ಹೊಡ್ಕೊಂಡು ಅದರದ್ದು ಕಾಯೆಲ್ಲ ಹೊರಗೆ ಬಂತು, ತುರಿಲಿಕ್ಕೆ ಬರಲ್ಲ, ಅದನ್ನು ನೀರಿಗೆ ಹಾಕಿಟ್ಟೆ ಫ್ರಿಜ್ಜಿಂದ ತೆಗೆದು. ಹಾಗೆ ಈಗ ಸಾಂಬಾರು ಕೂಡ ಇಡ್ತಾಯಿದ್ದೀನಿ. ಇಡ್ಲಿ ಮಾಡ್ತಾ ಇರೋದ್ರಿಂದ ಸಾಂಬಾರು ಕೂಡ ಮಾಡ್ತೀನಿ. ಇವತ್ತು ಸಾಂಬಾರು ಇಡ್ಲಿ ಸಾಂಬಾರು ಮಾಡಲ್ಲ, ನಮ್ಮ ಮನೇಲಿ ನಾರ್ಮಲಾಗಿ ಮಾಡುವಂತಹ ಸಾಂಬಾರು ಮಾಡ್ತಾಯಿದ್ದೀನಿ. Because ನಾವು ರಾತ್ರಿಗೆ ಮುದ್ದೆ ಮಾಡ್ಕೊಳ್ಳೋ ಒಂದು ಪ್ಲ್ಯಾನ್ ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಸಾಂಬಾರು ಮಾಡ್ತಾಯಿರೋದು. ಇಲ್ಲಿ ಬೇಳೆ ಹಾಕಿದ್ದೀನಿ. ಹಾಕಿ ಬೇಳೆಗೆ ನೋಡಿ ಅಷ್ಟು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಅರಿಶಿನ, ಉಪ್ಪು ಹಾಕಿ ಈಗ ಕುಕ್ಕರ್ನ ಇಡಬೇಕು. ಅದಕ್ಕೆ ಮುಂಚೆ ಪ್ರಿಪ್ರೇಷನ್ ಇದು ನೋಡಿ. ಭಾಳ ಮಾಡಿ 6:45 ಆಗಿಲ್ಲ ಟೈಮು, ಅಷ್ಟರಲ್ಲಿ ಇಷ್ಟು ಕೆಲಸ ಆಗ್ತಾಯಿದೆ. ಇನ್ನು ಅರ್ಧ ಗಂಟೆ ನಾನು ಸೊಪ್ಪು clean ಮಾಡಿದೆ, ಏನೇನೋ ಕೆಲಸಕ್ಕೆ ಮುಂದೆ ಬಳಸ್ಕೊಂಡಿದ್ದೀನಿ. ಆ ಸಮಯದಲ್ಲಿ ನೀವು ಕಸ ಗುಡಿಸ್ಬೋದು, ನೆಲ ಒರೆಸ್ಕೋಬೋದು, ಮಕ್ಕಳಿಗೇನಾದರೂ ಹೆಲ್ಪ್ ಕೂಡ ಮಾಡ್ಬೋದು. ಅಂದರೆ ನಾವು ಯಾವ ರೀತಿ ಸಮಯನ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಇಲ್ಲಿ ಹಸಿಮೆಣಸಿನ್ಕಾಯಿ ಹೆಚ್ಚಾಕದೆ, ಬೆಳ್ಳುಳ್ಳಿ ಜಜ್ಜ ಹಾಕಿದ್ದೀನಿ. ಅಲ್ಲೊಂದಿಷ್ಟು ಬೆಳ್ಳುಳ್ಳಿ ಕಾಣಿಸ್ತದೆ ನಿಮಗೆ, ಅದು ತೆಂಗಿನಕಾಯಿ ಚಟ್ನಿಗೆ, ಕಾಯಿ ಕಡಲೆ ಕೊಬ್ಬರಿ ಚಟ್ನಿಗೆ. ಈಗ ಮೊದಲು ಪಕ್ಕದಲ್ಲಿ ಅಗ್ನಿಹೋತ್ರ ನನಗೆ ತಟ್ಟೆ ಕಾಣಿಸ್ತದೆ ನಿಮಗೆ, ಏನೋ ದೀಪ ಉರಿತಾ ಇತ್ತು, ಹಾಗಾಗಿ ಸೈಡಿಗೆ ಇಟ್ಟಿದ್ದೀನಿ. ಅದು ಫುಲ್ಲು ನಂದಿದ ಮೇಲೆ ನಾನು ಅದನ್ನು ಮೇಲೆ ಅಂದರೆ ಒಂದು ಜಾಗದಲ್ಲಿ ಇಟ್ಕೋತೀನಿ. ಕುಕ್ಕರ್ ಅಂದರೆ ಆನ್ ಮಾಡಿಬಿಟ್ಟೆ ಸಾಂಬಾರು ಒಂದು ಕಡೆ ಆಗಲಿ ಅಂತ. ಹಾಗೆ ಬೇಗ ಬೇಗ ಕೊಬ್ಬರಿನೆಲ್ಲ ಹೆಚ್ಚಿಟ್ಕೊಂಡು, ಯಾಕಂದರೆ ಈ ಕೊಬ್ಬರಿನ ತುರಿದಿಲ್ವಲ್ಲ, ಇದನ್ನು ಮಿಕ್ಸರಲ್ಲಿ ಅದು ಸ್ಮೂತ್ ಆಗಲ್ಲ ಚಟ್ನಿ ಮಾಡೋಕ್ಕೆ, ಹಾಗಾಗಿ ಅದನ್ನು ಪೀಸ್ ಮಾಡಿ ಇಟ್ಕೊಂಡು ಆನಂತರ ಅದ್ರ ಜೊತೆ ಕಡಲೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಹಸಿಮೆಣಸಿನ್ಕಾಯಿನ ಹುರಿದೇ ಹಾಕಿ, ಹಸಿಮೆಣಸಿನ್ಕಾಯಿನ ಹುರಿದೇ ಹಾಕಿದ್ರೆ ಆ್ಯಸಿಡಿಟಿ ಆಗುತ್ತೆ. ಹಸಿಮೆಣಸಿನ್ಕಾಯಿನ ನೀವು ಗ್ಯಾಸ್ ಸ್ಟವ್ ಮೇಲೆ ಒಂದು ಹೆಂಚಿಟ್ಬಿಟ್ಟು ಅದರಲ್ಲಿ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು, ಎಣ್ಣೆ ಎಲ್ಲ ಹಾಕಬೇಡಿ, ಹಾಗೆ ಹುರಿದ್ಬಿಟ್ಟು ನೀವು ಹಾಕ್ಬೋದು. ನೀವು ನನ್ನ ಮೀನ್ಸ್ ಟೈಮಿಂಗ್ಸ್ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಇಷ್ಟ ಎಲ್ಲ ಕೆಲಸ ಮಾಡೋಷ್ಟ್ರಲ್ಲಿ ನನಗೆ ಟೀ ಬೇಕು.
Good morning. ನಂದು ಸ್ನಾನ ಪೂಜೆ ಆಯಿತು. ಈಗ ಏನು ಉಳಿದಿದೆ ಕೆಲಸ ಅಂದರೆ ಸಾಂಬಾರ್ಗೆ ಒಗ್ಗರಣೆ ಹಾಕಬೇಕು, ಚಟ್ನಿ ಮಿಕ್ಸರ್ ಮಾಡಬೇಕು, ಇಡ್ಲಿ ಕುಕ್ಕರ್ ಇಡಬೇಕು. ಟೈಮ್ 7:40. ನೀವು ಇನ್ನೂ 10 ನಿಮಿಷ ನೀವಾದರೆ ಕೆಲಸ ಬೇಗ ಮುಗಿಸ್ಬೋದು. ಕಾರಣ ನಾನು ಸೊಪ್ಪೆಲ್ಲ clean ಮಾಡಿಟ್ಟು ಸ್ನಾನಕ್ಕೆ ಹೋದೆ, ಇಲ್ಲಾಂದರೆ ಇನ್ನೂ ಬೇಗ ಆಗ್ತಿತ್ತು. ಈ ವೀಕೆಂಡು ಅಥವಾ ಸಂಡೇಸ್ ನೀವು ಇದೆಲ್ಲ ಕ್ಲೀನಿಂಗು, ಬೆಳ್ಳುಳ್ಳಿ ಸುಲಿದಿಟ್ಕೊಳ್ಳೋದು, ಎಲ್ಲದನ್ನು ಮಾಡಿಟ್ಕೊಂಡ್ರೆ ನಿಮ್ಮ ಕೆಲಸ ಈಸಿ ಆಗುತ್ತೆ. ಹಾಗಂತ ಎಲ್ಲ ತರಕಾರಿನ ಹೆಚ್ಚಿಟ್ಕೊಳ್ಳೋಕೆ ಹೋಗಬೇಡಿ. ಸುಲಭ ಆಗುತ್ತೆ ಕೆಲಸ, ನಾನು ಒಪ್ಕೋತೀನಿ. ಆದರೆ ಅದರಲ್ಲಿರೋ ಎಷ್ಟೋ ನ್ಯೂಟ್ರಿಯೆಂಟ್ಸ್ ಹೊರಟೋಗುತ್ತೆ, ತುಂಬ ನ್ಯೂಟ್ರಿಯೆಂಟ್ಸ್ ಹೊರಟೋಗುತ್ತೆ. ಫ್ರೆಶ್ ಆಗಿ ಮಾಡೋದೇ ಒಳ್ಳೆಯದು. ಟೈಮ್ ಪ್ಲ್ಯಾನಿಂಗ್ ಅಥವಾ ಬೇಗ ಎದ್ದೊಳೋ ಅಭ್ಯಾಸ ಇದ್ದರೆ ಯಾವುದು ಕಷ್ಟ ಅನಿಸಲ್ಲ. ನಾನಿವತ್ತು ನಿಮ್ಮ ಮಕ್ಕಳಿಗೆ ಹೇಗೆ ನೀವು ಲಂಚ್ ಪ್ಯಾಕ್ ಮಾಡಬೇಕು, ಏನೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಬೇಕು, ನೀವು 9 ಗಂಟೆಗೆ ಮನೆಯಿಂದ ಆಚೆ ಹೋಗ್ಬೋದು. ಅದಕ್ಕೆ ಒಂದು ಮಾರ್ನಿಂಗ್ ರುಟೀನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ vlog ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಕೂಡ ತಿಳಿಸಿ. ಬನ್ನಿ ಇವಾಗ ಉಳಿದಿರೋ ಕೆಲಸನೆಲ್ಲ ಮುಗಿಸ್ತೀನಿ. ಏನಂದರೆ ರೆಸಿಪೀಸ್ ಅಂತ ಏನು ತೋರ್ಸೋಕ್ಕೆ ಹೋಗಲ್ಲ ನಾನಿವತ್ತು. ರುಟೀನ್ ಅಷ್ಟೇ ಶೇರ್ ಮಾಡ್ತಾ ಇದ್ದೀನಿ ನಾನು. ಜೊತೆಗೆ recipe ನೂ ಅರ್ಥ ಆದರೆ ನೀವು ಅರ್ಥ ಮಾಡ್ಕೋಬೋದು. ಬನ್ನಿ vlog ಕಂಟಿನ್ಯೂ ಮಾಡ್ತೀನಿ. ಹಾಗೆ ಕಂಪ್ಲೀಟಾಗಿ ನೋಡಿ, ನಿಮಗೂ ಯೂಸ್ಫುಲ್ ಆಗುತ್ತೆ. ಎಷ್ಟೋ ಜನ ವರ್ಕಿಂಗ್ ವುಮೆನ್ ನಂಗೆ ತುಂಬ ದಿನದಿಂದ ನನಗೆ ರಿಕ್ವೆಸ್ಟ್ ಮಾಡ್ತಾಯಿದ್ರಿ. 9 ಗಂಟೆಗೆ ನೀವು ಮನೆಯಿಂದ ಆಚೆ ಹೋಗ್ಬೋದು, ಮಕ್ಕಳಿಗೂ ಕೂಡ ಬ್ರೇಕ್ಫಾಸ್ಟ್ ಕೊಟ್ಟು ಅವ್ರಿಗೆ ಲಂಚ್ ಪ್ಯಾಕ್ ಮಾಡಿ ನೀವು ಮಾಡಿಕೊಂಡು ಹೋಗ್ಬೋದು, ಹಸ್ಬೆಂಡ್ಗೂ ಮಕ್ಕಳಿಗೂ ಸಾರಿ ಮಾಡಿ ಹೋಗ್ಬೋದು. ಹಾಗೆ ಇನ್ನೊಂದು ವಿಚಾರ, ದಯವಿಟ್ಟು ಖಾಲಿ ಹೊಟ್ಟೆಲಿ ಯಾರೂ ಆಚೆ ಹೋಗಬೇಡಿ. ಖಾಲಿ ಹೊಟ್ಟೆಲಿ ಹೋಗೋದಕ್ಕಿಂತ ಒಂದು ಲೋಟ ಮಾಲ್ಟಾದರೂ ಕುಡ್ಕೊಂಡು ಹೋಗಿ. ಈ ಟೈಮ್ ಮ್ಯಾನೇಜ್ಮೆಂಟ್ ನೀವು ಒಂದು ಸಲ ಕಲ್ತ್ರೆ ಸಾಕು, ಹಸು ಹೊಟ್ಟೆ ಖಾಲಿ ಹೊಟ್ಟೆಲಿ ಯಾರೂ ಮನೆಯಿಂದ ಆಚೆ ಹೋಗಲ್ಲ. ನನ್ನ ಈ ಒಂದು ರುಟೀನ್ ನಿನ್ನೆ ಹಾಕಿದ್ದಾಗಲಿ ಇವತ್ತಿನ ವಿಡಿಯೋ ಆಗಲಿ, ಮೇನ್ ಕಾನ್ಸಂಟ್ರೇಷನ್ ಆಚೆ ಕಡೆಯಿಂದ ಆರ್ಡರ್ ಮಾಡಿ ತರಿಸ್ಕೊಳ್ಳೋದಾಗಲಿ, ಆಚೆ ಕಡೆ food ತಿನ್ನೋದಾಗಲಿ, ಇದನ್ನು ಎಷ್ಟು ಸಾಧ್ಯ ಅಷ್ಟು ಅವಾಯ್ಡ್ ಮಾಡಲಿಕ್ಕೋಸ್ಕರನೇ ನಾನು ತುಂಬ ಶ್ರಮ ವಹಿಸಿ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಈ vlog ನ ಮಾಡ್ತಾಯಿದ್ದೀನಿ. ದಯವಿಟ್ಟು ಅವಾಯ್ಡ್ ಮಾಡಿ ಜಂಕ್. ಅಂದರೆ ಸಂಜೆ ಸ್ವಲ್ಪ ಹಶ್ವಾಗಿತ್ತು ಒಂದು ಪಫ್ ತಿಂದೆ, ಹಶ್ವಾಗಿತ್ತು ಒಂಚೂರು ಪಾನಿಪುರಿ ತಿಂದೆ, ಹಸ್ವಾಗಿತ್ತು 2 ಪೀಸ್ ಬ್ರೆಡ್ ತಿಂದೆ. ದಯವಿಟ್ಟು ದಯವಿಟ್ಟು ಮನೇಲಿ ಮಾಡಿದ್ದೇ ಆಗಲಿ, ಮೈದಾ ಸಕ್ಕರೆ ಇರೋ ಪದಾರ್ಥಗಳನ್ನ ಮಕ್ಕಳಿಗೂ ಕೊಡೋದನ್ನು ನಿಲ್ಲಿಸ್ಬಿಡಿ. ಚಿಕ್ಕಂದಿಂದ ನನ್ನ ಮಗನಿಗೆ ನಾನು ಏನು ಮಾಡ್ತಾ ಇದ್ದೆ, ಅವನು ವೆಜಿಟೇಬಲ್ಸ್ ತರಕಾರಿ ತಿಂತಾ ಇರಲಿಲ್ಲ. ಕ್ಯಾರೆಟ್ನ ಸ್ವಲ್ಪ ಸ್ಟೀಮ್ ಮಾಡಿಕೊಂಡು ಸ್ಲೈಸ್ ಮಾಡಿ ಸ್ಟೀಮ್ ಮಾಡಿ ಅದನ್ನು ಹಾಲ್ಗೆ ಹಾಕಿ ಮಿಲ್ಕ್ ಶೇಕ್ ಅಂತ ಒಂದಿನ ಆರೆಂಜ್ ಮಿಲ್ಕ್ ಶೇಕು, ಒಂದಿನ ಚಾಕ್ಲೇಟ್ ಮಿಲ್ಕ್ ಶೇಕು ಈ ಥರ ಮಾಡಿ ಕೊಡ್ತಾ ಇದ್ದೆ. ಬಟ್ ಆರೆಂಜ್ ಮಿಲ್ಕ್ ಶೇಕ್ ಅಂತಂದರೆ ಕ್ಯಾರೆಟ್ ಹಾಕ್ತಾ ಇದ್ದೆ, ಒಂದೆರಡು ಕೇಸರಿ ದಳ ಹಾಕ್ಬಿಟ್ಟು ಮಾಡಿಕೊಡ್ತಾ ಇದ್ದೆ. ಎಷ್ಟೋ ದಿನ ಕುಡಿದು ಅವನು SSLCಗೆ ಬಂದಾಗ ಅವನಿಗೆ ಅರ್ಥ ಆಗಿದೆ, ನೀವು ಕ್ಯಾರೆಟ್ ಹಾಕಿ ನಮ್ಗೆ ಮೋಸ ಮಾಡಿದ್ರೆ ಇಷ್ಟು ವರ್ಷ ಅಂತ ಕೇಳ್ತಾ ಇದ್ದ. ಹೌದು, ಕಣ್ಣಿಗೆ ತುಂಬ ಒಳ್ಳೆಯದು, ತಿನ್ನಲ್ಲಲ್ಲ ಮಕ್ಕಳು, ಅವ್ರಿಗೆ ಯಾವುದಾದ್ರೂ ಒಂದು ರೂಪದಲ್ಲಿ ನೀವು ತರಕಾರಿನ ತಿನ್ನಿಸ್ಲೇಬೇಕಾಗತ್ತೆ. ಸುಮಾರಿದೆ, ಮಾಡ್ತಾ ಮಾಡ್ತಾ ಹೇಳ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ.
ಅಂದರೆ ಕೆಲಸನ ಅಲ್ಲಿಗೆ ಬಿಟ್ಟು ಸ್ನಾನ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿ ಮತ್ತೆ ಈ ಕಡೆ ಜಾಯ್ನ್ ಆಗಿದ್ದೀನಿ ನಾನು. ಈಗ ಚಟ್ನಿ, ಹುಣಸೆ ಹಣ್ಣಿನಲ್ಲಿ ನಾರಿರುತ್ತಲ್ವ, ಸ್ವಲ್ಪ ನಾರನ್ನ ತೆಗೆದ್ಬಿಟ್ಟು ಮಿಕ್ಸರ್ಗೆ ಹಾಕೋದಲ್ವ ಜಾರ್ಗೆ. ಸೊ ತೆಂಗಿನಕಾಯಿ ಇದೆ, ಕೊತ್ತಂಬರಿ ಸೊಪ್ಪಿದೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ.
ಕೊಬ್ಬರಿ, ಕಡಲೆ, ಉಪ್ಪು, ಹುಣಸೆಹಣ್ಣು, ಬೆಲ್ಲ ಇಷ್ಟು ಹಾಕಿದ್ರೆ ನಮ್ಮ ಚಟ್ನಿ ರೆಡಿ. ನಾನು ಸ್ವಲ್ಪ ಹಸಿ ಶುಂಠಿನೂ ಹಾಕ್ತೀನಿ. ಇಡ್ಲಿ ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ ಹಸಿ ಶುಂಠಿ, ಹಾಗಾಗಿ ಶುಂಠಿನೂ ಹಾಕ್ತೀನಿ. ನೀವಿಲ್ಲಿ ಎಲ್ಲೋ ಬಾಕ್ಸ್ ಮತ್ತು ಪಿಂಕ್ ಬಾಕ್ಸ್, ಪ್ಲಾಸ್ಟಿಕ್ ಬಾಕ್ಸ್ ನೋಡ್ತಾ ಇದ್ದೀರಲ್ಲ, ಅದು ಎರಡೂ ಅವನು ಕೆನೆದು ಜೋಡಿಸಿಟ್ಟಿರ್ತೀನಿ. ಆ ಕೆನೆನ ಇವತ್ತು ಫ್ರೀಝರಿಂದ ತೆಗೆದು ಆಚೆ ಇಟ್ಟಿದ್ದೀನಿ, because ಬೆಣ್ಣೆ ಮಾಡೋಣ ಅಂಥೇಳಿ. ಬೆಣ್ಣೆ ಕೆನೆ ಎಲ್ಲ ಜಾಸ್ತಿ ಆದ ತಕ್ಷಣ ಬೆಣ್ಣೆ ಮಾಡಿಟ್ಟು ಸ್ಟೋರ್ ಮಾಡ್ತೀನಿ. ಒಂದು ತಿಂಗಳು ಬೆಣ್ಣೆ ಸ್ಟೋರ್ ಆದಮೇಲೆ ಅದನ್ನು ನಾನು ತುಪ್ಪ ಮಾಡ್ಕೊಳ್ತೀನಿ. ಮನೆಯಲ್ಲಿ ಬರುವಂಥ ಹಾಲಲ್ಲಿ ನಮಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕೆನೆ ಬರುತ್ತೆ. ಮನೆಯಲ್ಲಿ ಆ ಕ್ರೀಮ್ನೇ ಬಳಸ್ಕೊಂಡು ನಾನು ಬೆಣ್ಣೆ ಮಾಡ್ತೀನಿ. ಈಗ ಚಟ್ನಿ ರೆಡಿ ಆಯಿತು. ನೆಕ್ಸ್ಟು ಇಡ್ಲಿ ಇಟ್ಬಿಟ್ಟು, ಇಡ್ಲಿ ಆಗ್ತಾ ಇರುತ್ತಲ್ವ, ಆವಾಗ ಸಾಂಬಾರು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಒಂದು ಎಲ್ಲೂ ನಾನು ನೀವು ನಾನು ನಿಂತ್ಕೊಂಡಿರೋದನ್ನು ನೋಡೋದಿಲ್ಲ, ಅಷ್ಟು ನಾನು ಹೋಗ್ತಾ ಹೋಗ್ತಾನೆ clean ಮಾಡಿಕೊಂಡು ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ನನಗೇನಾಗುತ್ತೆ, ಕೆಲಸ ಸ್ವಲ್ಪ ಈಸಿ ಆಗುತ್ತೆ. ಅದಕ್ಕೆ ಅನಿಸುತ್ತೆ ನಂದು 10,000 ಸ್ಟೆಪ್ಸ್ ಆಗ್ತಾ ಇರೋದು. ಇಷ್ಟು ಓಡಾಡ್ತೀನಿ ಮನೇಲಿ, ನನಗೆ ಗೊತ್ತಾಗಿರಲ್ಲ. At the end of the day night ಮಲಗುವಾಗ ನಾನು ನೋಡ್ಕೊಂಡಾಗ ಅನಿಸುತ್ತೆ, ಅಬ್ಬಾ ಎಷ್ಟೆಲ್ಲ ಓಡಾಡಿದ್ದೀನಿ ನಾನು ಅಂತ. ಇದು ನಾನು ಆನ್ಲೈನ್ ಒಂದು ತರಿಸಿದ್ದೆ, ವಿನೋದ್ ಸ್ಟೀಲ್ಸ್ ಅಂತೇಳಿ ಸ್ಟೀಮರ್ ತರಿಸಿದ್ದೆ. ಅದರಲ್ಲಿ ಕೂಡ 2 ಪ್ಲೇಟ್ ಇಡ್ಲಿದು ಬರುತ್ತೆ ಸೇಮು. ಬಟ್ ತಂದು ಒಂದು ಸಲ ಯೂಸ್ ಮಾಡಿದ್ದೇನೋ, ಸೀಳ್ ಬಿಡ್ತು ಕಂಠ. ಅದು ಲಿಡ್ ಮುಚ್ಚಕ್ಕೆ, ಅಂದರೆ ಮುಚ್ಚಳ ಮುಚ್ಚಕ್ಕೆ ಬರ್ತಾ ಇಲ್ಲ.
ಸರಿ ಬಿಡು, ಸ್ಟೀಲ್ ಪಾತ್ರೆ ಎಲ್ಲ ಆನ್ಲೈನ್ ತರಿಸಿದ್ರೆ ಹೀಗೆ ಅಂದ್ಕೊಂಡು ನಾನು ನಮ್ಮ ದಾವಣಗೆರೆಯಲ್ಲಿ ಹೋಗಿ ಒಂದು ಅಂಗಡಿಯಲ್ಲಿ ತೊಗೊಂಬಂದೆ. ಸರಿ, ಇದನ್ನು ಬಳಸ್ತಾ ಇದ್ದೀನಲ್ವಾ, ಇದೇನಾಯ್ತು ಗೊತ್ತಾ, ಅದು ಎಷ್ಟು ತೆಳ್ಳಗಿದೆ ಆ ಪಾತ್ರೆ ಅಂದರೆ ತಳದಲ್ಲಿ ತೂತು ಬಿದ್ದಿದೆ ಆಲ್ರೆಡಿ. ಅದು ನೀರು ಡ್ರಾಪ್ಲೆಟ್ಸ್ ಬರ್ತಾ ಇರುತ್ತೆ ಒಂದೊಂದೇ. ಹೀಗೆ ನನಗೆ ತಲೆ ಕೆಟ್ಟು ಹೋಗಿದೆ ಇಡ್ಲಿ ಕುಕ್ಕರ್ ವಿಷಯದಲ್ಲಿ. ಅಮ್ಮನ ಮನೇಲೆಲ್ಲ ಇಂಡಾಲಿಯಮ್ ಇದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ದಿವಸದಿಂದ ಬಳಸ್ತಾ ಇದ್ದಾರೆ. ನಾವು ನೋಡಿ ಇಂಡಾಲಿಯಮ್ ಬಳಸಬಾರ್ದು, ಸ್ಟೀಲ್ ಬಳಸಬೇಕು ಅಂತ ಅಂದ್ಕೊಂಡು ಹೋಗ್ತೀವಿ. 2 ಸೆಟ್ ಇದೆ ಇವಾಗ, ಏನು ಮಾಡಲಿ, ಹೇಗೆ ಇದನ್ನು ಸ್ಟೀಮ್ ಮಾಡ್ಕೊಳ್ಳಿ ಅಂತ ಅನಿಸುತ್ತೆ. ಇರಲಿ ಇರಲಿ, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇರುತ್ತೆ, ನೋಡೋಣ. ಹಾಗೆ ನೋಡಿ, ಟಿಶ್ಯೂ ತೊಗೊಂಡ್ಬಂದು ನಾನು ಅಲ್ಲೊಂದು ಆಯಿಲ್ ಹನಿ ಬಿತ್ತು, ಹಂಗೆ ಒರೆಸ್ಕೊಳ್ತಾ ಇದ್ದೀನಿ. ಇದು ನನ್ನ ರೆಗ್ಯುಲರ್ ಅಭ್ಯಾಸ. ಹೀಗೆ ಮಾಡ್ತಾ ಮಾಡ್ತಾ ಹೋದ್ರೇ ನಮಗೆ ಕೆಲಸಗಳು ಬೇಗ ಮುಗಿಯೋದು, ಸುಲಭವಾಗಿ ಆಗೋದು. ಹಾಗೆ ಅದು ಕ್ಲೀನಿಂಗಿಗೆ ಒಂದು ದೊಡ್ಡ ಕೆಲಸ ಅಂತ ಅನಿಸಲ್ಲ. ನಾನು ಇಷ್ಟೆಲ್ಲ ಮಾಡಿದ್ರೂ ಫೈನಲಿ ಎಂಡಲ್ಲಿ ನೀವು ನೋಡ್ತೀರಾ clean ಮಾಡಲಿಕ್ಕೆ ಇನ್ನೂ ಎಷ್ಟಿರುತ್ತೆ ಅಥವಾ ಕೆಲಸ ಆ ಟೈಮಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂತ. ನೀವು ಅಷ್ಟೇ ಎಲ್ಲ ಮುಗಿಸ್ಕೊಂಡು ಇನ್ನೇನು ನೀವು ಹೊರಡಬೇಕು ಅಂದಾಗ ಎಲ್ಲ clean ಮಾಡ್ಕೊಂಡು ಹೋಗಬೇಕಲ್ವ, ಆವಾಗ ಎಷ್ಟೊಂದು ಕೆಲಸ ಇರುತ್ತೆ. ಈ ಕೆನೆ ಡಬ್ಬ ಏನಿದೆ ಇದು ಹಿಂಗೆ ಇರುತ್ತೆ ನಿಮಗೆ through out the video, because ನಾನು ಇದನ್ನು ಸಂಜೆ ಒಂದು 3-4 ಗಂಟೆ ಅಷ್ಟರಲ್ಲಿ ನಾನು ಅದನ್ನು ಬೆಣ್ಣೆ ಮಾಡೋದು. ಈಗ ಅದು ಹಾಗೇ ಇರಲಿ, ಯಾಕಂದರೆ ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂಸ್ ಆಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ.
ಓಕೆ, ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ತಾ ಹೇಳ್ತಾ ನಾನು ಒಂದು ಇಂಪಾರ್ಟೆಂಟ್ ಟಿಪ್ನ ಮರೆತೆ. ಅಂದರೆ ಕೆಲವು ಲೇಡೀಸ್ಗೆ ಮಾರ್ನಿಂಗ್ ಯೋಗ, ವಾಕಿಂಗ್ ಎಲ್ಲ ಇರುತ್ತೆ. ನಾನಿವತ್ತು ತುಂಬ ಸೊಪ್ಪು ತೊಗೊಂಡೆ, ಮೆಂತ್ಯ, ಪಾಲಕ್ಕು, ಪುದೀನ, ಕೊತ್ತಂಬರಿ ಎಲ್ಲ ತೊಗೊಂಡು ಅರ್ಧ ಗಂಟೆ, ಹೆಚ್ಚು ಕಡಿಮೆ 30 ಮಿನಿಟ್ಸ್ ಕುತ್ಕೊಂಡು ಅದನ್ನು clean ಮಾಡಿದ್ದೀನಿ. ಆ ಟೈಮ್ ನಂದು ಆ್ಯಕ್ಚುಲಿ ವಾಕಿಂಗ್ ಟೈಮು. ಆ ಟೈಮ್ನ ಇವತ್ತು ನಾನು ಇಲ್ಲೇ ಕಳೆದ್ಬಿಟ್ಟೆ. ಹಾಗೆ ನಂದು ಇವತ್ತು ವೀಡಿಯೋ ಶೂಟ್ ಇದ್ದಿದ್ದರಿಂದ ಪರವಾಗಿಲ್ಲ, ನಿಧಾನಕ್ಕಾಗಲಿ ಕೆಲಸ ಅನ್ನೋ ಹಾಗಿರಲಿಲ್ಲ. ಟೈಮ್ ಮ್ಯಾನೇಜ್ಮೆಂಟ್ ಹೇಳ್ತಾ ಇದ್ದೀನಿ ಅಂದಮೇಲೆ ಟೈಮಿಗೆ ಸರಿಯಾಗಿ ನಾನು ಮಾಡಲೇಬೇಕು. ಹಾಗಾಗಿ ವಾಕಿಂಗ್ ಟೈಮ್ನ ಸೊಪ್ಪು clean ಮಾಡೋದ್ರಲ್ಲಿ ಹಾಕಿದ್ರಿಂದ ಇದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಈಗ ಮಿಕ್ಕಿರೋಂಥ ಹಿಟ್ಟನ್ನು ಒಂದು ದೊಡ್ಡ ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿಟ್ಟೆ. ಯಾಕಂದರೆ ಇಡ್ಲಿ ಹಿಟ್ಟು ಮಾಡುವಾಗ ಜಾಸ್ತಿ ಮಾಡ್ತೀನಿ 2 ದಿನಕ್ಕೆ. ಒಂದು ದಿನ ಇಡ್ಲಿ, ಒಂದು ದಿನ ದೋಸೆ ಮಾಡ್ಕೊಳ್ತೀವಿ. ಒಂದೇ ಹಿಟ್ಟು ಗರಿ ಗರಿಯಾಗಿ ಮಸಾಲೆ ದೋಸೆ ಬರುತ್ತೆ ನಿಮಗೆ. ಹಾಗೆ ಇನ್ನು ಸ್ವಲ್ಪ ಮಿಕ್ಕಿತ್ತು ಹಿಟ್ಟು ಇನ್ನೊಂದು ಸ್ಟ್ಯಾಂಡಿಗೆ ಹಾಕ್ಬಿಡೋಣ ಅಂದ್ಕೊಂಡು ಅದನ್ನು ಚಿಕ್ಕ ಬಾಕ್ಸಿಗೆ ತೆಗೆದು ನೋಡಿ, ಅದನ್ನು ಅದೇ ಪಾತ್ರೆ ಹಾಗೆ ಇಟ್ಕೊಂಡು ನಾನು ಇಡ್ಲಿಗೆ ಹಾಕ್ಬೋದು. ಆದರೆ ನನ್ನ ಮನಸ್ಸು ಒಪ್ಪೋದೇ ಇಲ್ಲ, ಎಲ್ಲ clean clean ಆಗಿಬಿಡ್ಬೇಕು ಅವಾಗವಾಗೆ. ಇಲ್ಲಿ ಆ ಇಡ್ಲಿ ಬೇಯೋದ್ರಲ್ಲಿ ಸಾಂಬಾರು ಕುದಿಸ್ಬಿಟ್ರೆ sambar ready, chutney ready, idli ready. So ನಿಮಗೆ ನಿಮ್ಮ ಮಕ್ಕಳಿಗೆ ಬಾಕ್ಸಿಗೆ ತೊಗೊಂಡೋಗೋಕ್ಕೆ ಸಖತ್ತಾಗಿ ಬ್ರೇಕ್ಫಾಸ್ಟ್ ಆಗುತ್ತೆ. ಹಾಗೆ ಇಡ್ಲಿ ಮಾಡಿದಾಗ ಏನಂದರೆ ಬೆನಿಫಿಟ್ಟು, ಬ್ರೇಕ್ಫಾಸ್ಟ್ನ ಲಂಚ್ಗೂ ಕೂಡ ಇಡ್ಲಿ ತೊಗೊಂಡು ಹೋಗ್ಬೋದು. ಆದರೆ ದಯವಿಟ್ಟು ಮಕ್ಕಳಿಗೆ ನೀವು ಕಟ್ಟಿ ಕಳಿಸುವಾಗ ಬಾಕ್ಸ್ನ ಚಟ್ನಿ ಕಳಿಸ್ಬೇಡಿ. ಎಂಥ ಚೆನ್ನಾಗಿ ನೀವು ಮಾಡಿದ್ರು ಚಟ್ನಿ ಅಲ್ಲಿ ಹೋಗುವಾಗ ಕೆಟ್ಟೋಗಿರುತ್ತೆ ಚಟ್ನಿ ಮಧ್ಯಾಹ್ನಕ್ಕೆ, ಆ ಬಿಸಿಲಿಗೇ ಕೆಟ್ಟು ಸ್ಮೆಲ್ ಬರ್ತಾ ಇರುತ್ತೆ, ಬೇರೆ ಮಕ್ಕಳೆಲ್ಲ ಕಾಡಿಸ್ತಾರೆ. ಅದಕ್ಕಿಂತ ಕಂಪಲ್ಸರಿಯಾಗಿ ಸಾಂಬಾರು ಮಾಡಿ ಸಾಂಬಾರು ಇಡ್ಲಿ ಮೇಲೆ ಹಾಕಿ ಅಥವಾ ಸಪ್ರೇಟಾಗಿ ಕಳಿಸ್ಕೊಡಿ. ಒಂದು ಹನಿ ತುಪ್ಪ ಹಾಕೋದನ್ನು ಮರಿಬೇಡಿ, ಅಂದರೆ ಒಂದು ಸ್ಪೂನ್. ಮಕ್ಕಳಿಗೆ ಬೋನ್ಸ್ ಗಟ್ಟಿಯಾಗಿರಬೇಕು ಅಂದರೆ ನೀವು ತುಪ್ಪನ ಪ್ರತಿನಿತ್ಯ ಒಂದೇ ಒಂದು ಸ್ಪೂನ್ ಕೊಟ್ಟರು ಸಾಕು, ಅಷ್ಟು ತುಪ್ಪನ ಅಭ್ಯಾಸ ಮಾಡಿ. ಹಾಗೆ ಸ್ವೀಟ್ಸ್ ಬೇಕು ಮಕ್ಕಳಿಗೆ ಏನಾದರೆ ಒಂದು ನಿಮ್ಮ ಬೆಲ್ಲದಲ್ಲಿ ಮಾಡಿರುವಂಥ ಒಂದು ಬರ್ಫಿನೋ, ಖರ್ಜೂರನೋ ಅಥವಾ ಉಂಡೆನೋ ಈ ಥರ ಏನಾದರೂ ಒಂದು ಹಿಟ್ಟು ಕಳಿಸಿ, ಮನೇಲಿ ಮಾಡಿದ್ದು ಆಯಿತಾ. ಇದೆಲ್ಲದನ್ನು ನೀವು ನಿಮ್ಮ ಹಾಲಿಡೇಸ್ ಅಥವಾ ನಿಮ್ಮ ವೀಕೆಂಡ್ಸ್ ಅಥವಾ ನಿಮ್ಮ ರಜದಲ್ಲಿ ನೀವು ಅದನ್ನು ಮಾಡಿ ಇಟ್ಕೋಬೇಕಾಗತ್ತೆ. ಮಕ್ಕಳಿಗೆ ಎಸ್ಪೆಷಲಿ ಏನೂ ಇಲ್ಲ ಅಂದರೆ ನೀವು ನಂಬಲ್ಲ, ಒಂದು ತುಂಡು ಬೆಲ್ಲನ ಇಟ್ಟು ಕಳಿಸ್ತಾರೆ ಎಷ್ಟೋ ತಾಯಂದರು. ಎಷ್ಟು ಒಳ್ಳೆ ಐಡಿಯಾ ಅಂತ ಅನಿಸುತ್ತೆ ನನಗೆ. ಹೌದು, ನೀವು ಅಷ್ಟೇ, ಏನೂ ಸ್ವೀಟ್ಸ್ ಇಲ್ಲ ಮನೇಲಿ ಅಂದರೆ ಲಂಚಿಗೆ ಕಂಪಲ್ಸರಿ ಒಂದು ತುಂಡು ಬೆಲ್ಲನ ಇಡಿ. ಬೆಲ್ಲ ಮತ್ತು ತುಪ್ಪ ಮಧ್ಯಾಹ್ನ ಊಟದ ಜೊತೆಯಲ್ಲಿ ಹೋದರೆ ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ, ಬೋನ್ಸ್ ಗಟ್ಟಿಯಾಗತ್ತೆ, ಐರನ್ ಕಂಟೆಂಟ್ ಸಿಕ್ಕತ್ತೆ ಮಕ್ಕಳಿಗೆ. ಇದೆಲ್ಲದನ್ನು ತಾಯಂದರು ತಿಳ್ಕೊಬೇಕು. ನಾವು ತಿಳ್ಕೊಂಡು ಮ್ಯಾನೇಜ್ ಮಾಡ್ತಾ ಹೋದಾಗಲೇ ನಮಗೆ ಮನೆ ಸಂಸಾರ ಸುಖವಾಗಿ ಇರುತ್ತೆ. ಸೊ ಇಲ್ಲಿ ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ ನನಗೆ ನೋಡಿ ಗ್ಯಾಸ್ ಸ್ಟೋವ್ ಮೇಲೆ ಎಣ್ಣೆಗಳು ಆಗಬಾರ್ದು, ಪದೇ ಪದೇ ಎಣ್ಣೆ ಆಗಬಾರ್ದು, ಅದಕ್ಕೋಸ್ಕರ ಲಿಡ್ ಕ್ಲೋಸ್ ಮಾಡಿದ್ರೆ ನಾನು ಒಗ್ಗರಣೆ ಹಾಕೋದೇ ಇಲ್ಲ. ನಮ್ಮಮ್ಮ ಬಂದಾಗ ಬೈತಾ ಇರ್ತಿದ್ರು, ಎಷ್ಟು ರೂಲ್ಸ್ ಮಾಡ್ತೀಯಾ, ಎಷ್ಟು ರೆಸ್ಟ್ರಿಕ್ಟ್ ಮಾಡ್ತೀಯಾ ಅಂತ ಅವ್ರಿಗನ್ಸುತ್ತೆ. ಬಟ್ ನಾನು ಹೀಗೆ ಕ್ಲೀನಾಗಿ ಮೇಂಟೈನ್ ಮಾಡೋದ್ರಿಂದ ನನಗೆ ಎಲ್ಲ ಕಡೆ ಸಿಡಿಸ್ಕೊಂಡು ಮಾಡಿಕೊಂಡು ಆಮೇಲೆ clean ಮಾಡೋಣ ಆಮೇಲೆ clean ಮಾಡೋಣ ಅಂಥೇಳಿ ಆ ಗ್ಯಾಸ್ ಸ್ಟವ್ ನೋಡಿದ್ರೆ ನನಗೆ ತಿಂಡಿನೇ ಹೋಗ್ತಾ ಇರಲ್ಲ ಗಂಟ್ಲಲ್ಲಿ, ಮೊದಲು ಅದು clean ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಬಲಗೈಲಿ ಕೆಲಸ ಆದರೆ ಎಡಗೈಲಿ clean ಮಾಡ್ಕೋತಾ ಹೋಗ್ತಾ ಇರ್ತೀನಿ. ಒಂದು ಕಡೆಯಿಂದ ಎಲ್ಲ clean ಇರಬೇಕು, ನೆಮ್ಮದಿಯಾಗಿ ಕುತ್ಕೊಂಡು ಒಂದು ತುತ್ತು ಊಟ ಮಾಡ್ಬೋದು ಆವಾಗ. ಇದು ನನ್ನ ಅಭಿಪ್ರಾಯ. ಸೊ ಆಮೇಲೆ ಅನ್ನೋದನ್ನು ಬಿಟ್ಟು ಅವಾಗವಾಗೆ ಮಾಡ್ಕೊಳ್ಳೋದು ಒಳ್ಳೆಯದು.
ಒಗ್ಗರಣೆ ಆಯಿತು. ಅದನ್ನು ಕುಕ್ಕರಲ್ಲೇ ಹಾಕ್ಬಿಟ್ಟು ಕುದಿಸ್ತೀನಿ. ಯಾಕಂದರೆ ಈಗ ಎಷ್ಟು ನಮಗೆ ಊಟಕ್ಕೆ ಬೇಕೋ ಅಷ್ಟನ್ನು ಬಳಸ್ಕೊಂಡು ಉಳಿದಿದ್ದನ್ನು ನಾನು ಆಮೇಲೆ ಒಂದು ಬೇರೆ ಪಾತ್ರೆಗೆ ಅದನ್ನು ತೆಗೆದುಬಿಡ್ತೀನಿ. ಅದಕ್ಕೋಸ್ಕರ ಅದೇ ಕುಕ್ಕರಲ್ಲಿ ನಾನಿವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸೊ ನಮ್ಮ ಸಾಂಬಾರು ಕೂಡ ಈಗ ರೆಡಿಯಾಗೋಗುತ್ತೆ. ಹಾಗೆ ನೀವು ಗಮನಿಸಿ, ನನ್ನ ಬಟ್ಟೆ ಇಲ್ಲದೆ ಕಿಚನಲ್ಲಿ ಓಡಾಡಲ್ಲ ಎಲ್ಲ ಟೈಮಲ್ಲೂ. ಕೆಲವರು ಅಂತೂ ಹಾಕೊಂಡ್ರೆ ಬಟ್ಟೆ ಕೈ ಒರೆಸ್ಕೊಳ್ತಾ ಇರ್ತಾರಲ್ವ, ಅದು ಮಾಡಬೇಡಿ. ನಿಮ್ಮ ಬಟ್ಟೆ ಬೇಗ ಹಾಳಾಗುತ್ತೆ. ಒಂದು ನೀವು ನೋಡೋಕ್ಕೂ ಸಿಕ್ಕಾಪಟ್ಟೆ ಮೆಸ್ಸಿಯಾಗಿ ಕಾಣ್ತಾ ಇರ್ತೀರ. ಯಾವಾಗಲೂ clean ಆ್ಯಂಡ್ ಟೈಡಿಯಾಗಿರಬೇಕು. ಹಳೆ ಬಟ್ಟೆ ಇರಲಿ, ಹೊಸ ಬಟ್ಟೆ ಇರಲಿ, ಅದು ಯಾವ ಬಟ್ಟೆ ಆದರೂ ನೀಟಾಗಿ ನಾವು cleanliness is very important. ಅದು ಕ್ಲೀನಾಗಿರಬೇಕು ಅಂತ ನಾನು ಹೇಳ್ತೀನಿ. ಇದೊಂದು ಅಡ್ವೈಸ್ ನನ್ನ ಫ್ರೆಂಡ್ಸಿಗೆ. ಯಾಕೆಂದರೆ ನಾವು ನಮ್ಮನ್ನು ನಾವು ಹೇಗೆ ಪ್ರೆಸೆಂಟ್ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅಂದರೆ ಯಾವಾಗಲೂ ಮನೆ ಕೆಲಸ ಮಾಡೋರ ಥರ ಇರೋದಕ್ಕಿಂತ ಮನೆ ಯಜಮಾನಿ ಥರ ಇರೋದು ಎಷ್ಟು ಚಂದ, ಸ್ವಲ್ಪ ಯೋಚಿಸಿ ನೋಡಿ. ಅಂದರೆ ಇರೋದಲ್ಲೇ ಲಕ್ಷಣವಾಗಿ ನಾವು ಮನೆಯಲ್ಲಿ ಒಂದು ಲಕ್ಷ್ಮಿಯರ ಥರ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಾನು ಇದನ್ನೇ ಹೇಳೋಕೆ ಹೊರಟಿರೋದು. ಸ್ವಲ್ಪ ಅಂದರೆ ಯಾವಾಗಲೂ ಅಯ್ಯೋ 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 ಅನ್ನೋದಕ್ಕಿಂತ ಒಂದು ಸ್ಮೈಲ್ ಇಟ್ಕೊಂಡು ಮಾಡೋ ಕೆಲಸನೇ ಅಚ್ಚುಕಟ್ಟಾಗಿ ಟೈಮ್ ಸರಿಯಾಗಿ ಮಾಡ್ಕೊಂಡು ಹೋದಾಗ ಮನೇಲಿರೋರ್ಗೂ ನೆಮ್ಮದಿ, ನಮಗೂ ನೆಮ್ಮದಿ. ಕೈಲಿ ಆಗದೇ ಇರೋದನ್ನೆಲ್ಲ ನಾವು ಈಗ ನೋಡಿ, ಏನಾಗುತ್ತೆ, ಆಫೀಸ್ಗೆ ಹೋಗಬೇಕು, ಅಷ್ಟರಲ್ಲಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡಬೇಕು, ನಾನು ತಿನ್ನಬೇಕು, ಅಯ್ಯೋ ನನ್ನ ಕೈಲಾಗಲ್ಲ ಅಂತ ಏನು ಮಾಡದೇ ಇರೋದಕ್ಕಿಂತ ಏನಾದರೂ ಒಂದು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಸೊ ಏನಂದರೆ ಸೋಮಾರಿತನ ಬೇಡ, ಆದಷ್ಟು ಆ್ಯಕ್ಟಿವ್ ಆಗಿರಿ, ಬೆಳಗ್ಗೆ ಬೇಗ ಎದ್ದೇಳೋ ಅಭ್ಯಾಸ ಮಾಡ್ಕೊಳ್ಳಿ, ನೈಟ್ ಬೇಗ ಮಲ್ಕೊಳ್ಳಿ. ಕಾರಣ ಹೇಳ್ತಾ ಹೋದರೆ ಒಂದಕ್ಕೊಂದು ಒಂದಕ್ಕೊಂದು
ಸರ್ಮಾಲೆಗಳ ಥರ ಪೋಣಿಸ್ಕೊಂಡು ಹೋಗ್ಬೋದು, ಕಾರಣಗಳನ್ನು ಹೇಳ್ಕೊಂಡು ಹೋಗ್ಬೋದು, ಹೀಗೆ ಹಾಗೆ ಅದಕ್ಕೆ ಇದಕ್ಕೆ ಅಂತ. ನನ್ನನ್ನಂತೂ ನಮ್ಮ ಮನೇಲಿ ಪ್ರಶ್ನೆ ಮಾಡೋರು ಯಾರೂ ಇಲ್ಲ. ಹೀಗೇ ಎದ್ದೇಳಬೇಕು, ಹೀಗೇ ಮಾಡಬೇಕು, ಹೀಗೇ ಮಲಗಬೇಕು ಅಂತ ಯಾರೂ ಇಲ್ಲ. ಆದರೆ ಆ ಶಿಸ್ತನ್ನು ನಾನು ಯಾವತ್ತೂ ಬಿಟ್ಟಿಲ್ಲ. ನೋಡಿ, ಇಡ್ಲಿ ರೆಡಿ ಆಯಿತು. ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ ಇಡ್ಲಿ ಮೇಲೆ, ಸಾಂಬಾರು, ಚಟ್ನಿ, ಹಾಗೆ ಒಂದು ಆ್ಯಪಲ್ನ ಕಟ್ ಮಾಡಿಟ್ಟಿದ್ದೀನಿ. ಇದು ನಿಮ್ಮ ಮಗುವಿನ ಅಥವಾ ನಿಮ್ಮ ಯಜಮಾನರ ಅಥವಾ ನಿಮ್ಮ ಲಂಚ್ ಬಾಕ್ಸ್ ಆಗಿರಬೇಕು. 4 ಇಡ್ಲಿ ಇಟ್ಟಿದ್ದೀನಿ, ಕಾಳುಗಳನ್ನ ಇಟ್ಟಿದ್ದೀನಿ, ನೆನೆಸಿ ಶೇಂಗಾ, ಬಾದಾಮಿ, ನಾಲ್ಕೇ ನಾಲ್ಕೇ. ಅದನ್ನು ಬಾಕ್ಸ್ ತುಂಬ ತುರುಕಬೇಡಿ ಮಕ್ಕಳಿಗೆ. ಎಲ್ಲ ಮುಗಿಸಿ <laughs> ಇನ್ನೇನು ಮಕ್ಕಳಿಗೆ ಲಂಚ್ ಪ್ಯಾಕ್ ಆಯಿತು, ನಾವು ಮಾಡಿ ತಿಂದಿದ್ದಾಯಿತು ಅಂತಲೇ ಅಂದ್ಕೊಳ್ಳೋಣ. ಈಗ ನಾನು ಕಿಚನ್ ಕ್ಲೀನಿಂಗ್ ಫೈನಲ್ ಜಾಬ್ ಇದು. ಎಲ್ಲ ಕಿಚನ್ ಕ್ಲೀನ್ ಮಾಡಿ ನೀವು ಕೆಲಸಕ್ಕೆ ಹೋಗೋದಾದರೆ ಹೋದರೆ ವಾಪಸ್ ಮನೆಗೆ ಬರುವಾಗ ನೆಮ್ಮದಿಯಾಗಿ ಬಂದು ಆರಾಮಾಗಿ 10 ನಿಮಿಷ ಕುತ್ಕೊಂಡು ನೀವು ಕೆಲಸನ ಕಂಟಿನ್ಯೂ ಮಾಡ್ಬೋದು. ಎಲ್ಲದನ್ನು ಬೆಳಗ್ಗೆ ಹೋಗುವಾಗ ರಾತ್ರಿಗೆ ಏನಾದರೂ ನೆನೆಸಿಡೋದು, ಕಾಳುಗಳನ್ನ ನೆನೆಸಿಡಬೇಕು, ಇಡ್ಲಿಗೆ ನೆನೆಸ್ಬೇಕು ಅಥವಾ ದೋಸೆಗೆ ಹಾಕಬೇಕು ಅಂದರೆ ಬೆಳಗ್ಗೆ ಅದನ್ನು ಮಾಡಿಕೊಂಡೇ ನೀವು ಮುಂದುವರಿರಿ. ಏನೋ ಒಂದು ನೋಡೋಣ ಅಂದರೆ ಆಮೇಲೆ ತಲೆ ಮೇಲೆ ಬೀಳೋದು ಗ್ಯಾರಂಟಿ. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಈಗ ಸಮಯ 8:30, ಆಲ್ಮೋಸ್ಟ್ ಬ್ರೇಕ್ಫಾಸ್ಟ್ ಆಯಿತು, ಕಿಚನ್ clean ಆಗ್ತಾ ಇದೆ. ಇನ್ನು 10ರಿಂದ 15 ನಿಮಿಷಕ್ಕೆ ಎಲ್ಲ clean ಆಗುತ್ತೆ.
ಮಕ್ಕಳ ಕಡೆ ಗಮನ ಕೊಡಿ, ಆದಷ್ಟು ಅವ್ರಿಗೆ ಊಟ ತಿಂಡಿಯಲ್ಲಿ ಪ್ರತಿದಿನ ರೊಟೇಷನ್ ಮಾಡಿ. ಇಡ್ಲಿ ಇದ್ದಾಗ ಮಾತ್ರ ಮಧ್ಯಾಹ್ನಕ್ಕೆ ಇಡ್ಲಿ ಕಟ್ಟಿ, ದೋಸೆ ಇದ್ದರೆ ದೋಸೆ ಓಕೆ, ದೋಸೆನೂ ಚೆನ್ನಾಗಿರಲ್ಲ, ಚಪಾತಿ ಮಾಡಿ. ಇಲ್ಲ ಮಧ್ಯಾಹ್ನಕ್ಕೆ ಪ್ರತಿನಿತ್ಯ ರೈಸ್ ಕಳಿಸಿದ್ರು ತಪ್ಪಿಲ್ಲ, ಆದರೆ ಬೆಳಗ್ಗೆ ರೈಸ್ ತಿನ್ನಿಸಿ ಮಧ್ಯಾಹ್ನಕ್ಕೂ ರೈಸ್ ಕೊಡಬೇಡಿ. ಮೊಳಕೆ ಕಾಳು, ತರಕಾರಿ, ಹಸಿ ತರಕಾರಿ, ಸೌತೆಕಾಯಿ, ಕ್ಯಾರೆಟ್ ಸಲಾಡ್ ಮಾಡಿ, ಕೋಸಂಬರಿ ಮಾಡಿ, ಇಲ್ಲ ಹೆಚ್ಚಿಬಿಟ್ಟಿಡಿ. ಒಂದು ಹಣ್ಣು ಜೊತೆ ಕಲಸೇ ಕಳಿಸಿ. ಹಾಗೆ ನಿಮ್ಮ ಮಕ್ಕಳಿಗೆ ಸಿಹಿ ತಿನ್ನೋಕೆ ತುಂಬ ಇಷ್ಟ ಅಂದರೆ ಒಂದು ಕರ್ಜಿಕಾಯಿನೋ ಅಥವಾ ಒಂದು ಬರ್ಫಿನೋ ಮನೇಲಿ ಮಾಡಿದ್ದು, ಬೇಕ್ರಿಯಿಂದ ತಂದು ತಿನ್ನಿಸ್ಬೇಡಿ. ಪುಟ್ಟ ಮಕ್ಕಳಿರಲಿ, ದೊಡ್ಡ ಮಕ್ಕಳಿರಲಿ, ಈಗ ನೀವೇನು ಕಲಿಸ್ತೀರೋ ಅದೇ ಕಂಟಿನ್ಯೂ ಆಗುತ್ತೆ. ಒಬೆಸಿಟಿ ನಾವು ಎಲ್ಲಿ ಅಂದರೆ ಮನೆಯಿಂದಲೇ ಸ್ಟಾರ್ಟ್ ಆಗೋದು. ದಯವಿಟ್ಟು ಕೆಲವೊಂದನ್ನ ಫಾಲೋ ಮಾಡ್ತಾ ಬಂದರೆ life ಈಸಿ ಆಗುತ್ತೆ, ನಿಮ್ಮ ವರ್ಕ್ ಕೂಡ ಈಸಿ ಆಗುತ್ತೆ, ಅದೇ ರೀತಿ ಮಕ್ಕಳ ಆರೋಗ್ಯ ಕೂಡ ಸುಧಾರಿಸುತ್ತೆ. ತುಂಬ ಜನ ತಾಯಂದ್ರು ಎಷ್ಟು ಮಟ್ಟಿಗೆ ಸೋಮಾರಿತನ ನಮಗೆ ಬಂದ್ಬಿಟ್ಟಿದೆ ಅಂದರೆ ಈಸಿಯಾಗಿ ತರಿಸಿ ಮಾಡಿ ತಿನ್ನಿಸ್ಬಿಟ್ರೆ ಮುಗೀತು, ಇವತ್ತು ಮಾಡಲಿಲ್ಲ ಇಡ್ಲಿ ತರಿಸಿ. ನಮ್ಮನೇಲೂ ಇಡ್ಲಿ ತಂದು ತಿಂತೀವಿ, ಯಾವಾಗ ಗೊತ್ತಾ, ವಾರಕ್ಕೆ ಒಂದು ಅಥವಾ ತಿಂಗಳಿಗೆ 2 ಸಲನೋ ನಾವು ಹೊರಗಿಂದ ಇಡ್ಲಿ ತರಿಸ್ತೀವಿ. ಇವತ್ತು ನಾನು ಆರಾಮಾಗಿರ್ಬೇಕು, ನಾನು ಏನೂ ಮಾಡಲ್ಲ, ಇಡ್ಲಿ ತರಿಸಿ ಅಂತ ಹೇಳ್ತೀನಿ. ಅವತ್ತಿನ ದಿನ ಇಡ್ಲಿ ತರಿಸ್ತೀವಿ ನಾವು, ಇಲ್ಲ ಅಂತಲ್ಲ. ಎಲ್ಲರೂ ಮನೇಲಿ 3 ಜನ ಇದೀವಿ ನಾವು, 3 ಜನಕ್ಕೂ ಇಡ್ಲಿ ತರಿಸ್ಕೊಂಡು ತಿಂತೀವಿ. ಸೊ ಅಷ್ಟೇ. ಅದು ಬಿಟ್ಟು ದಿನನಿತ್ಯ ನಾವು ಪಾನಿಪುರಿ ತರಿಸ್ದೆ, ಬೇಕರಿ ಐಟಮ್ಸ್ ತರಿಸ್ದೆ, ಜಂಕ್ ತಿನ್ಬೇಡಿ. ಆಲ್ರೆಡಿ ನಿಮ್ಮ ಅಬ್ಸರ್ವ್ ಮಾಡಿದ್ರೆ ಹೆಡ್ಡೇಕ್ ಆಗಲಿ, ಮನೇಲಿ ಎಷ್ಟೊಂದು ಆರೋಗ್ಯದ ಸಮಸ್ಯೆ ಇರುತ್ತೆ. ಬರೋದೇ ಆಯಿಲಿಂದ, ಹೊರಗಡೆ ಇರುವಂಥ ಆಯಿಲು, ಧೂಳು, ಕಾಲಲ್ಲಿ ತುಳಿದು ಮಾಡ್ತಾರೆ ಎಷ್ಟೊಂದು ಐಟಮ್ಸು ಎಲ್ಲ ಗೊತ್ತಿದ್ದು ಮತ್ತೆ ಅಲ್ಲಿಗೆ ಹೋಗಿ ನಾವು ಬೀಳ್ತಾ ಇದ್ದೀವಿ. ಇದು ತಪ್ಪು ನಮ್ಮದೇನೆ, ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ. ನೀವು ಆಫೀಸ್ ವರ್ಕ್ ಆಗಲಿ, ಸ್ಕೂಲ್ ವರ್ಕು, ಯಾವ ಕೆಲಸನೇ ಇರಲಿ, ಟೈಮ್ ಮ್ಯಾನೇಜ್ಮೆಂಟ್ ಇಲ್ಲ ಅಂದರೆ ಆ ಕೆಲಸ ಕೂಡ ಕೆಟ್ಟೋಗುತ್ತೆ. Time management, planning is very important. ಕೆಲಸ ಮಾಡೋಕ್ಕೆ ಮುಂಚೆ ಒಂದು ಪ್ಲಾನಿಂಗ್ ಮಾಡ್ಕೊಳ್ಳಿ, ಈ ಕೆಲಸ ಇಷ್ಟಿಷ್ಟಲ್ಲಿ ಆದರೆ ನನಗೆ ಇಷ್ಟು ಟೈಮ್ ಸಿಕ್ಕುತ್ತೆ. ಪರ್ಸ್ನಲ್ ಕೇರ್ ಎಲ್ಲಿ ಮಾಡ್ತೀರಾ, ಇಷ್ಟೆಲ್ಲ ಇದರಲ್ಲೇ ಗಡಿಬಿಡಿ ಆದರೆ personal hygiene, personal care is very important. ನೀವು ಚೆನ್ನಾಗಿದ್ರೆ ನಿಮ್ಮ ಮನೆ ಚೆನ್ನಾಗಿರುತ್ತೆ, ನಿಮ್ಮ ಮನೆಯಲ್ಲಿರೋ ಜನ ಚೆನ್ನಾಗಿರ್ತಾರಲ್ವಾ. ನಮ್ಮ ಬಗ್ಗೆ ನಮಗೆ ಸಮಯ ಇಲ್ಲ ಅನ್ನೋದೊಂದು ಟ್ಯಾಗ್ ಲೈನ್. ಏನಾದರೂ ಕೇಳಿ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ. ನನಗೆ 24 ತಾಸು ನನಗೆ ಸಾಕಾಗ್ತಾ ಇಲ್ಲ. ನಾನು ರೆಸ್ಟ್ ಮಾಡಕ್ಕೆ ಹೇಳ್ತಾ ಇಲ್ಲ, ನನಗೆ ಕೆಲಸ ಮಾಡ್ಬೇಕು, ಇನ್ನೂ ನನಗೆ ಎಷ್ಟೊಂದು ಕೆಲಸ ಬಾಕಿ ಇದೆ ಮಾಡಬೇಕು, ಬಟ್ ನನಗೆ ಆ ಸಮಯ ಸಾಕಾಗ್ತಾ ಇಲ್ಲ. ಸೊ ನನ್ನ ಕಂಟಿನ್ಯೂಸ್ ಆಗಿ 2 ಡೇಸ್ ನಾನು ರುಟೀನ್ ಹಾಕ್ತಾ ಇದ್ದೀನಿ. ಹೇಗನ್ನಿಸ್ತು? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನನ್ನ ಕೆಲಸ, ಈಗ clean ಮಾಡ್ತೀನಿ. ಸೊ ನಾನು ಅಂದ್ಕೊಂಡಿದ್ದು 9 o'clock ಒಳಗಡೆ, 9 ಗಂಟೆ ಅಷ್ಟರಲ್ಲಿ ಕರೆಕ್ಟಾಗಿ ನಿಮಗೆ ತೋರಿಸ್ಬೇಕು, ನಾನು ಕೆಲಸ ಮುಗಿಸ್ತೀನಿ ಅಂತ ಹೇಳಿ. ಸೊ ಆಲ್ಮೋಸ್ಟ್ ಇನ್ನು 10 ನಿಮಿಷಕ್ಕೆ ಇದೆಲ್ಲ ಡಿಶ್ ವಾಷರ್ಗೆ ಹಾಕೋದು, ನಾನು ತೊಳೆಯೋದೆಲ್ಲ ತೊಳೆದ್ಬಿಟ್ರೆ ನಂದು ಸ್ಲ್ಯಾಬ್ clean ಆಗೋಗುತ್ತೆ. ಆ್ಯಂಡ್ ಈ ಕೆನೆ ಎಲ್ಲ ಸಂಜೆ ಇದು ಫುಲ್ಲು ಫ್ರೀಸರಲ್ಲಿ ಇತ್ತಲ್ವ, ನಾರ್ಮಲ್ ಟೆಂಪ್ರೇಚರಿಗೆ ಬಂದ ಮೇಲೆ ನಾನು ಅದನ್ನು ಬೆಣ್ಣೆ ತೆಗಿತೀನಿ. ಇದಾಗಿತ್ತು ನನ್ನ 2 ದಿನದ ರುಟೀನ್. Thank you.